ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು Sowmya Abhinav ಮಾತಾಡ್ತಾ ಇರೋದು. ಇವತ್ತು ನಾನು ಕೊಡ್ತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, ಗೃಹಲಕ್ಷ್ಮಿಯ ಬಗ್ಗೆ ಅಪ್ಡೇಟ್ಸ್. ಗೃಹಲಕ್ಷ್ಮಿ ಹಣನ ಪಡ್ಕೋಬೇಕಂದ್ರೆ ಹೊಸ ಬದಲಾವಣೆ ಆಗಿದೆ, ಅದೇನು ಅಂತ ಹೇಳಕ್ಕಂತ ಬಂದಿದ್ದೀನಿ. ನಾನು ಕೊಡೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಯಾರೆಲ್ಲ ನನಗಿನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, please subscribe to my channel and hit the bell icon. Thank you. Okay, ಈಗ ವಿಚಾರಕ್ಕೆ ಬರ್ತೀನಿ. ಈಗ ಗೃಹಲಕ್ಷ್ಮಿ ಹಣ 3 ತಿಂಗಳಿಂದ ಯಾರ ಮಹಿಳೆಯರ ಖಾತೆಗೆ ಬಂದಿಲ್ಲ. 3 ತಿಂಗಳಿಂದ ಡಿಸೆಂಬರ್, ಜನವರಿ ಆಯಿತು, ಫೆಬ್ರವರಿನೂ ಬಂತು. 3 ತಿಂಗಳಿಂದ ಮಹಿಳೆಯರ ಖಾತೆಗೆ ಹಣ ಬಂದಿಲ್ಲ. ಸರ್ಕಾರ ಇನ್ನೂ ಆ ಅಮೌಂಟನ್ನು ಹಾಕಿಲ್ಲ. ಆಗ ಕೊಡ್ತೀವಿ, ಈಗ ಕೊಡ್ತೀವಿ ಅಂತ ಹೇಳ್ತಾನೆ ಬಂದಿದ್ದಾರೆ. ಯೂಟ್ಯೂಬಲ್ಲೂ ಸುಮಾರು ಜನ ಹೇಳಿದ್ದೀವಿ. ಸೊ ಆದರೂ ಕೂಡ ಒಬ್ರಿಗೂ ಕೂಡ ಅದು ಸರಿಯಾಗಿ ಬಂದಿಲ್ಲ ಅಮೌಂಟು. ಹಾಗಾಗಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಟೆಕ್ನಿಕಲ್ ಇಶ್ಯೂ ಆಗಿದೆ ಅಂತ ಹೇಳಿ ಹೇಳಿದ್ರು. ಟೆಕ್ನಿಕಲ್ ಇಶ್ಯೂ ಆಗಿದೆ, ಆ ಅಮೌಂಟ್ ಇಲ್ಲ, ಸೊ ಹಾಗಾಗಿ ನಾವು ಕೊಡೋಕ್ಕಾಗ್ತಾ ಇಲ್ಲ, ಟೆಕ್ನಿಕಲ್ ಇಶ್ಯೂ ಆಗಿದೆ. ಸೊ ಇದು ಗೃಹಲಕ್ಷ್ಮಿ ಹಣನ ನಾವು ಹಾಕಬೇಕು, DD ಮುಖಾಂತರ ಕಳಿಸ್ಬೇಕು ಕಾರ್ಯದರ್ಶಿಗೆ. ಸೊ ಹಂಗೆ DD ಮುಖಾಂತರ ಕಳಿಸ್ಬೇಕು, ಆಗ ಬ್ಯಾಂಕ್ ಬರುತ್ತೆ. ಸೊ ಹಾಗಾಗಿ ಸರ್ಕಾರದಿಂದ ಈ ಅಮೌಂಟನ್ನು ಕಳ್ಸೋಕ್ಕೆ ಅಂದರೆ ತುಂಬ ಒತ್ತಡ ಆಗ್ತಾಯಿದೆ ಅವ್ರಿಗೆ. ಸೊ ಒತ್ತಡ ಆಗ್ತಾಯಿದೆ ಅಂದರೆ ತುಂಬ ತುಂಬ ಪ್ರೆಷರ್ ಆಗ್ತಾಯಿದೆ, ವರ್ಕ್ ಪ್ರೆಷರ್. ಈ ಗೃಹಲಕ್ಷ್ಮಿ ಹಣನ ಈಗ ತಿಂಗಳು ತಿಂಗಳು ಹಾಕ್ಬೇಕಂದ್ರೆ ಅವ್ರಿಗೆ ತುಂಬ ವರ್ಕ್ ಪ್ರೆಷರ್ ಆಗ್ತಾಯಿದೆ. ಸೊ ಹಾಗಾಗಿ ಅವರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇನ್ನು ಮುಂದೆ ನೀವು ಸರ್ಕಾರವನ್ನು ಕೇಳೋ ಹಾಗೆ ಇಲ್ಲ. ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಹೇಳಿದ್ರೆ ಯಾವ ಸರ್ಕಾರವನ್ನು, ಕಾಂಗ್ರೆಸ್ ಸರ್ಕಾರವನ್ನು ನೀವು ಕೇಳೋ ಹಾಗೆ ಇಲ್ಲ. ಸರ್ಕಾರದಿಂದ ತಾಲೂಕು ಪಂಚಾಯತಿಗೆ ಬರುತ್ತೆ. ಯಾವ ತಾಲೂಕು ಪಂಚಾಯತಿಗೆ ಬರುತ್ತೆ? ನಿಮ್ಮ ಊರಿನ ತಾಲೂಕು ಪಂಚಾಯತಿಗೆ ಬರುತ್ತೆ ಸ್ನೇಹಿತರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ತಾಲೂಕು ಪಂಚಾಯತಿಗೆ ಬರುತ್ತೆ, ನೀವು ಅಲ್ಲೇ ಹೋಗಿ ವಿಚಾರಿಸ್ಕೊಳ್ಬೇಕು, ನಿಮಗೆ ಗೃಹಲಕ್ಷ್ಮಿ ಹಣ ಬಂತ ಏನು ಅಂತೇಳಿ ಅಲ್ಲೇ ಹೋಗಿ ಕೇಳಬೇಕು. ಈಗ ಎಷ್ಟು ಸರಿ ಅವರು ತಾಲೂಕು ಪಂಚಾಯತಿಗೆ ಅಮೌಂಟನ್ನು ಕಳಿಸಿ ನಾವು ಅದನ್ನು ತಗೊಳ್ಳೋದು ಸ್ನೇಹಿತರೆ? ಸೊ ಅದು ಈಗ ತಾಲೂಕು ಪಂಚಾಯತಲ್ಲಿ ಏನೇ ಮಾಡಬೇಕಂದ್ರೂ ದುಡ್ಡು ಲಂಚ ಕೊಡಲೇಬೇಕಾ? ಇಲ್ಲ ಕೆಲವ್ರು ಏನು ಮಾಡಿದ್ದಾರೆ, ಫೇಕ್ ಅಕೌಂಟೆಲ್ಲ ಕ್ರಿಯೇಟ್ ಮಾಡಿ ಚೆನ್ನಾಗಿ ದುಡ್ಡನ್ನು ತಿಂದಿದ್ದಾರಾ? ಸೊ ಹೀಗಾಗಿ ಈಗ ಗೃಹಲಕ್ಷ್ಮಿ ಹಣ 2000 ಬರುತ್ತೆ, ಅದು ಬಂದು ಅದು ನಮ್ಮ ಕೈಗೆ ಸೇರುತ್ತೆ ಅನ್ನೋದು ಯಾವ ಗ್ಯಾರಂಟಿ ಸ್ನೇಹಿತರೆ? ಅವ್ರಿಗೆ ಅದಕ್ಕೆ ಲಂಚನ ಕೊಡಲೇಬೇಕಾ? ಲಂಚ ಕೊಟ್ರೇ ಅಲ್ಲಿ ತಾಲೂಕು ಆಫೀಸ್ ಅಂದ್ರೇ ಏನಂತ ಹೇಳಿ ಲಂಚ ಕೊಟ್ರೇ ಅವರು ನಮ್ಮ ಕೆಲಸವನ್ನು ಬೇಗ ಬೇಗ ಮಾಡೋದು. ಈಗ ಒಂದು ಸಲ ಕೊಟ್ಟರು ಅವರು ತಡ್ಕೊಳ್ಳಲ್ಲ, ಪುನಃ ಪುನಃ ಮತ್ತೆ ಮತ್ತೆ ಕೇಳ್ತಾನೆ ಇರ್ತಾರೆ ಲಂಚನ. ಸೊ ಹೀಗಾಗಿ ಅವರು ತಾಲೂಕು ಪಂಚಾಯತಿಗೆ ವಹಿಸ್ತಾ ಇದ್ದೀವಿ. ಯಾಕೆ ಹೇಳಿ, ಅವ್ರಿಗೆ ವರ್ಕ್ ಪ್ರೆಷರ್ ಜಾಸ್ತಿ ಆಗ್ತಾ ಇದೆಯಂತೆ. ಸೊ ಹಾಗಾಗಿ ಅವರು ತಾಲೂಕು ಪಂಚಾಯತಿಗೆ ನಾವು ವಹಿಸ್ತೀವಿ, ನೀವು ಅಲ್ಲಿಂದನೇ ನೀವು ಹಣವನ್ನು ಪಡ್ಕೊಳ್ಬೇಕು. ನಿಮಗೆ ದುಡ್ಡು ಬಂದಿಲ್ಲ ಅಂದರೆ ಏನು ಮಾಡಬೇಕಂದ್ರೆ, ನೀವು ಕಾಂಗ್ರೆಸ್ ಸರ್ಕಾರವನ್ನು ಕೇಳೋ ಹಾಗಿಲ್ಲ, ನೀವು ತಾಲೂಕು ಪಂಚಾಯತಿಗೆ ಹೋಗ್ಬಿಟ್ಟು ಕೇಳಬೇಕು, ನಮ್ಮದು ದುಡ್ಡು ಬಂದಿದೆಯಾ ಏನು ಅಂತ ಹೇಳಿ ಕೇಳಬೇಕು ಸ್ನೇಹಿತರೆ ನೀವು.
ಇದು ಎಷ್ಟರ ಮಟ್ಟಿಗೆ ಸರಿಯಾಗಿದೆ ಹೇಳಿ? ಇವಾಗ ಎಲ್ಲ ನಾವು ನೋಡ್ತಾ ಇದ್ದೀವಿ ಮೀಡಿಯಾದಲ್ಲೆಲ್ಲ, ಈ ತಾಲೂಕು ಪಂಚಾಯತಲ್ಲಿ ಎಷ್ಟು ಮೋಸ ಆಗಿದೆ ಅಂತ ಹೇಳ್ಕೊಂಡು ನಾವು ನೋಡ್ತಾನೆ ಇದ್ದೀವಿ. ಫೇಕ್ ಅಕೌಂಟೆಲ್ಲ ಕ್ರಿಯೇಟ್ ಮಾಡ್ಕೊಳ್ಬೋದು ಅದರಲ್ಲಿ. ಅಂದರೆ ತುಂಬ ಸೇಫ್ಟಿ ಇಲ್ಲ ಅದು ಜನಕ್ಕೆ, ಈ ತಾಲೂಕು ಪಂಚಾಯತಿ ಅನ್ನೋದು ಸೇಫ್ಟಿ ಇಲ್ಲ. ಸೊ ಹಾಗಾಗಿ ಈ ಹೊಸ ಬದಲಾವಣೆ ನಮಗೆ ಒಪ್ಕೊಳ್ಳೋಕ್ಕೂ ಆಗಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಮಹಿಳೆಯರಿಗೂ ಒಪ್ಕೊಳ್ಳೋಕ್ಕಾಗಲ್ಲ. ತಾಲೂಕು ಪಂಚಾಯತಿಗೆ ಹೋಗಿ ಈಗ ನಮಗೆ ಬರೋದು ದುಡ್ಡು, ಈಗ ದುಡ್ಡು ಬರ್ತಾಯಿದೆ ಅಂತ ತಾಲೂಕು ಪಂಚಾಯತಲ್ಲಿ ಇರೋರಿಗೆ ಗೊತ್ತಾದರೆ ಆ ದುಡ್ಡಿಗೆ ಬರಬೇಕಂದ್ರೆ ನಿಮಗೆ ನಮಗೆ ದುಡ್ಡು ಕೊಡಿ ಅಂತ ಕೇಳೇ ಕೇಳ್ತಾರೆ ಅವರು. ನಿಮ್ಗೆ ಆ ದುಡ್ಡು ಬೇಕಾ, ನಮಗೆ ಒಂದು ಸ್ವಲ್ಪ ದುಡ್ಡು ಕೊಡಿ, ಅದರಿಂದ ಅದೇ ದುಡ್ಡಲ್ಲಿ ಕೊಡಿ ನಮಗೆ ಅಂತ ಹೇಳಿನೂ ಕೇಳ್ತಾರೆ ಅಲ್ವಾ? ಸೊ ಈಗೂ ಕೂಡ ಆಗುತ್ತೆ. ಸೊ ಹಾಗಾಗಿ ತಾಲೂಕು ಪಂಚಾಯತಿಗೆ ಅವರು ವಹಿಸೋದು ಇದು ನನ್ನ ಪ್ರಕಾರ ಸರಿ ಅಲ್ಲ ಸ್ನೇಹಿತರೆ. ನಿಮ್ಗೇನು ಅನಿಸುತ್ತೆ? ತಾಲೂಕು ಪಂಚಾಯತಿಗೆ ವಹಿಸಬಹುದಾ? ನಿಮ್ಮದು ಅಕೌಂಟ್ ಅಲ್ಲಿ ಹೋಗಿ ತೊಗೊಳ್ಬೋದಾ ನೀವು ಹಣವನ್ನು? ಆ ಥರ ಆಗುತ್ತಾ? ಇಲ್ಲ ಬ್ಯಾಂಕಲ್ಲೇ ಇದ್ದರೆ ಬೆಟರ್, ಬ್ಯಾಂಕಲ್ಲೇ ಇದ್ದರೆ ಬೆಟರ್ ಅಲ್ವಾ? ಸೊ ನಾವು ATMಲ್ಲಾದರೂ ಬೇಕಾದರೆ ಡ್ರಾ ಮಾಡ್ಕೊಳ್ಬಹುದು ಸ್ನೇಹಿತರೆ. ಸೊ ತಾಲೂಕು ಪಂಚಾಯತಿಯಿಂದ ಅದು ಮಹಿಳೆಯರ ಕೈ ಸೇರೋದೇ ಒಂದು ಕನಸು ಅಂತಲೇ ಅನ್ಬಹುದು. ಸೊ ಅದು ಹೊಸ ಬದಲಾವಣೆ ಯಾರಿಗೂ ಇಷ್ಟ ಆಗ್ತಿಲ್ಲ ಸ್ನೇಹಿತರೆ. ನಿಮ್ಗೇನು ಅನ್ನಿಸ್ತು ಇದ್ರ ಬಗ್ಗೆ, ಹೊಸ ಬದಲಾವಣೆ ಬಗ್ಗೆ? ಈ ಹೊಸ ಬದಲಾವಣೆ ಬಗ್ಗೆ ನಿಮಗೇನು ಅನ್ನಿಸ್ತು ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹೀಗೆ ನಾನು ಕೊಟ್ಟಿದ್ದ ಇನ್ಫಾರ್ಮೇಷನ್ನು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ನಿಮ್ಗೆ ಏನು ಅನ್ನಿಸ್ತು, ಈ ಹೊಸ ಬದಲಾವಣೆ ಇಷ್ಟ ಆಯಿತಾ? ಓಕೆ ಪರವಾಗಿಲ್ಲ, ನಾವು ತಾಲೂಕು officeಗೆ ಹೋಗಿ ತಗೊಳ್ಳೋಣ ಆ ಥರ ಅನ್ನಿಸ್ತಾ ನಿಮಗೆ? ಇಲ್ಲ ನಿಮ್ಮ ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಖಾತೆಗೇ ಬಂದು ಬೀಳೋದು ಬೆಟರ್ ಅನ್ನಿಸ್ತಾ ನಿಮಗೆ? ಸೊ ಏನು ಅನ್ನಿಸ್ತು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಇದೇ ಥರ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಸೊ ನಾನು ಕೊಟ್ಟಿದ್ದ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಸ್ನೇಹಿತರೆ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. Thank you so much.